ಲಲ್ಲಾ ಲಲಾ ಲಲಲಲಲಲಲಾ ಲಲ್ಲಾ ಲಲಾ ಲಲಲಲಲಲಲಾ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ನೂರಾರು ಕಾಲ ಸುಖವಾಗಿ ಬಾಳು ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಕಾಗಬೇಕು ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಕಾಗಬೇಕು ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಡೆಯುವ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ. ತಡಡಡಡಟ, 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 ತಡಡಡಡಟ. ನೂರಾರು ಕಾಲ ಸುಖವಾಗಿ ಬಾಳು ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಕಾಗಬೇಕು ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಪಾಪಣ, ಇನ್ನೇನ್ ಎಲ್ರು ಬಂದಾತಲ್ಲ? ಹ್ಮ್, ಬಂದದ್ದು ಆತು, ಎಲ್ರು ಹಾಡ್ ಹೇಳಿದ್ದು ಆತು. ಹ್ಮ್, ಮತ್ತಿನ್ನೇನ್ ಕೇಕ್ ಕತ್ತರಿಸು. ಹ್ಮ್, ಸರಿ ಕಣಜ್ಜಿ, ಆತು. Happy birthday to you, happy birthday to you, happy birthday, happy birthday, happy birthday Manju, happy birthday Manju. ಅಜ್ಜಿ, ಅಮ್ಮಯ್ಯ, ಬರ್ರಿ ಇಬ್ರುವೆ, ಕೇಕ್ ತಿನ್ನಿಸ್ತೀನಿ. ಅಯ್ಯೋ ಹೋಗಜ್ಜಿ, ಮಮ್ಮ ಕರೆಯಕತ್ತಾನೆ ಕೇಕ್ ತಿನ್ಸಕ್ಕೆ, ಹೋಗ್ ಹೋಗು. ಅರೇ ಸುಶೀಲಿಂದು ಅಕ್ಕ, ನಿಮ್ದಕ್ಕೆ ಹೋಗಿ, ಆ ಮಂಜುದು ಬೇಟಾಗೆ ನಿಮ್ದಕ್ಕೆ ಕೇಕ್ಗೆ ತಿನ್ನಿಸ್ತಾರೆ, ಹೋಗಿ. ಅಮ್ಮಯ್ಯ, ಎಲ್ಲಿ ಆ ಮಾಡು. ಮೊದ್ಲು ನಿಂದು ಹುಟ್ಟಿದಬ್ಬ, ನೀನ್ ತಿನ್ನು, ಆಮೇಲೆ ನಮಗ್ ತಿನ್ಸುವಂತೆ. ಹ್ಮ್ ಹ್ಮ್ ಇವಾಗ ನೀನ್ ತಗ. ಹ್ಮ್, ಸಾಕ್ ಸಾಕ್ ಕಣ್ಲ ಪಾಪ, ಸಾಕ್. ಅಜ್ಜಿ, ನೀನ್ ತಗ. ಪಾಪ, ಮೊದ್ಲು ನೀನು ತಿನ್ಸ್ತೀನಿ ತಂಬ. ಹ್ಮ್ ಹ್ಞೂ ಅಜ್ಜಿ, ಆ ಮಾಡು. ಪಾಪ, ನನಗೆಲ್ಲ ಜಾಸ್ತಿ ತಿನ್ನಕ್ಕಿಲ್ಲ, ಒಂಚೂರು ತಿನ್ ಸಾಟೆಯ. ಹ್ಮ್, ಈ ಕ್ರೀಮ್ ಎಲ್ಲ ತಿನ್ಬಿಟ್ರೆ ನನಗೆ ಕೆಮ್ಮು ಬರ್ತತೆ. ಹ್ಮ್, ಒಂದ್ ಈಟ್ ತಿನ್ಸಷ್ಟೇ. ಹ್ಮ್, ಸರಿ ಸರಿ. ಹ್ಮ್ ಸಾಕು ಸಾಕು ಸಾಕು. ಅಜ್ಜಿ, ಅಮ್ಮಯ್ಯ, ಇಬ್ರು ಬರ್ರಿ ಇಲ್ಲಿ, ಇಬ್ರ ಜೊತೆ ಫೋಟೋ ತೆಗಿಸ್ಕೊಂತೀನಿ. ಲೋ ಪ್ರದೀಪ್, ಬಾರ ತೆಗಿ. ಹ್ಮ್, ಬಂದೆ ಬಂದೆ ಬಂದೆ. ರೆಡಿ ಸ್ಟಡಿ, ಎಲ್ಲರೂ ಸ್ಮೈಲ್.
ಹಾ ಸೂಪರ್. ಪಾಪಣ್ಣ, ನಮ್ ಜೊತೆ ಫೋಟೋ ತೆಗ್ಸೋದು ಸಾಕು. ಈಗ ಎಲ್ಲರೂ ಬಂದಾರಲ್ವಾ, ಎಲ್ಲಾರು ಕರೆದು ಫೋಟೋ ತೆಗಿಸ್ಕೆ. ಹ್ಮ್ ಸರಿ ಕಣಜ್ಜಿ, ಆಯ್ತು. ಮೊದ್ಲು ನಮ್ ಫ್ರೆಂಡ್ಸ್ ಜೊತೆ ಎಲ್ಲ ಫೋಟೋ ತೆಗಿಸ್ಕೊಂತೀನಿ, ಆಮೇಲೆ ಎಲ್ಲರ ಆಂಟರ್ ಹತ್ರನೂ ಫೋಟೋ ತೆಗಿಸ್ಕೊಂತೀನಿ. ಹ್ಮ್ ಸರಿ ಸರಿ, ಹಂಗೆ ಮಾಡಿ. ಅಮ್ಮಯ್ಯರ ಹೋಗ್ರಿ, ಎಲ್ಲರೂ ನೀವೊಂದಿಟ್ಟು ಕೇಕ್ ತಿನ್ಸಿ ಹೋಗಿ ಫೋಟೋ ಫೋಟೋ ತೆಗಿಸ್ಕೊ ಹೋಗ್ರಿ. ಹ್ಞೂ ತಡಿ ಅಜ್ಜಿ, ಪಾಪ. ಹ್ಞೂ ಅವು ಇರೋ ಫ್ರೆಂಡ್ ಹುಡುಗರುಗಳೆಲ್ಲ ತೆಗಿಸ್ಕೊಂಡ್ಲಿ. ಹ್ಞೂ ತೆಗಿಸ್ಕೊಂತೀವಿ ತಡಿ. ಹ್ಞೂ ಸರಿ ಸರಿ, ನಿಧಾನಕ್ಕೆ ತೆಗಿಸ್ಕೊಳ್ರಿ. ಮತ್ತೆ ಹಂಗೆ ಹೋಗ್ಬಿಟ್ಟಿರ ಮನೆಗೆ. ಹ್ಞೂ ಹಬ್ಬದ ಊಟ ಮಾಡಿದಾಳೆ ಹ್ಞೂ ಸುಶೀಲ, ಉಣ್ಕೊಂಡು ಆಮೇಲೆ ಹೋಗುವಂತ್ರಿ. ಅಯ್ಯ ನಾವೆಲ್ಲ ಹಂಗೆ ಹೋಗ್ತೀವಿ ಅಜ್ಜಿ, ಬರ್ತಡೇಗಂತ ಬಂದಿದೀವಿ, ಒಂದಿಟ್ಟು ಕೇಕು ಖಾರ ಎಲ್ಲ ತಿಂದು ಉಣ್ಕಂಡೆ ಹೋಗತ್ತಾಗ. ಹ್ಞೂ ನೀನೇನು ಬೇಜಾರು ಮಾಡ್ಕೋಬೇಡ, ನಾವೇನು ಹೋಗಕ್ಕಿಲ್ಲ. ಹ್ಞೂ ಕಣೆ, ಅಡುಗೆ ಅದಕ್ಕಂತಾನೆ ಮಾಡ್ಸಿದೀನಿ. ಹ್ಞೂ ಮತ್ತೆ ಹಂಗೆ ಹೋಗಿರ ಅಂತ ಏಳು ಆಟೆಯ. ಹ್ಞೂ ವಾಟ್ ತುಂಬಾ ಉಣ್ಕಂಡೆ ಹೋಗಂತ್ರಿ. ಹ್ಞೂ ಸರಿ ಕಣಜ್ಜಿ. ರೋಗಿ ಬಯಸಿದ್ದು ಹಾಲನ್ನು, ವೈದ್ಯ ಹೇಳಿದ್ದು ಹಾಲನ್ನು, ನನಗೂ ಅದೇ ಬೇಕಾಗಿತ್ತು. ಪಾತಿ ನೀನು ಹೋಗಿ ಪಟ್ಟು ತಗ್ಸ್ಕ್ಯಾ? ಹಾ ಹರೇ, ಮೊದ್ಲು ಚೋಟಾದು ಬೇಟಾಗಳಿಗೆ ಫೋಟೋದು ತೆಗೆಸ್ಕೊಳ್ಳಿ. ಹಾ ನಮ್ದಕ್ಕೆ ಆಮೇಲೆಗೆ ತೆಗೆಸ್ಕೊಂತೀವಿ. ಪ್ರದಿ ಬಾರ್ಲ, ನಿಂಗೂ ಕೇಕ್ ತಿನ್ಸ್ತೀನಿ. ಹ್ಞೂ ಬಂದ್ ಬಂದೆ. ಮಂಜ ಫಸ್ಟ್ ನೀನ್ ತಿನ್ನು. ಹ್ಮ್ ಹ್ಞೂ ತಗ, ನೀನ್ ತಿನ್ನು. ಹ್ಮ್ ಪ್ರದಿ, ಎಲ್ಲ ಫ್ರೆಂಡ್ಸ್ ಸೇರಿ ಫೋಟೋ ತೆಗ್ಸೋಣ ಬರ್ರಿ. ಹ್ಞೂ ಸರಿ ಕಣ್ಲ ಮಂಜ. ರಂಗ, ಪಿಂಕಿ, ಸೌಮ್ಯ, ಸುರಿ ಎಲ್ಲರೂ ಬರ್ರೋ, ಫೋಟೋ ತೆಗ್ಸೋಣನ್ರಿ. ಹ್ಞೂ ಹ್ಞೂ ಕಣ ಮಂಜ, ಆಯ್ತು. ಹ್ಞೂ ಬರ್ರಿ ಬರ್ರಿ, ಎಲ್ಲರೂ ಫೋಟೋ ತೆಗ್ಸ್ಕೊಂಡಾದ್ಮೇಲೆ ನಮ್ಮ ಅಮ್ಮಯ್ಯ ಎಲ್ರಿಗೂ ಕೇಕ್ ಕಟ್ ಮಾಡಿ ಖಾರ ಕೇಕ್ ಹಾಕ್ಕೊಡ್ತೈತೆ, ಎಲ್ಲರೂ ತಿನ್ನುವಂತ್ರಿ. ಬರ್ರಿ ಬರ್ರಿ. ಹ್ಞೂ ಕಣೆ ಅಮ್ಮಯ್ಯ, ಆ ಕೇಕ್ ತಗೊಂಡು ಹೋಗಿ ಎಲ್ಲರಿಗೂ ಒಂದೊಂದು ಪೀಸ್ ಕಟ್ ಮಾಡ್ಕೊಂಡು ತಟ್ಟೆಗೆ ಅದು ತರಿಸಿದ್ದಲ್ಲ ಅವೇನ ಪೇಪರ್ ತಟ್ಟೆಗಳು, ಅದ್ರಾಗ ಹಾಕ್ಕೊಂಡು ಒಂದಿಟ್ಟು ಖಾರ ತರಿಸಿದ್ದಲ್ಲ, ಖಾರ ಕೇಕು ಹಾಕ್ಕೊಂಬಂದು ಎಲ್ರಿಗೂ ಕೊಡು, ತಿನ್ನಿ. ಹ್ಞೂ ಸರಿ ಕಣತ್ತೆ, ಆಯ್ತು. ಪಾತಿಮಾ ಆಂಟಿ, ಪಾತಿಮಾ ಆಂಟಿ, ನಾವೆಲ್ಲರೂ ಫ್ರೆಂಡ್ಸ್ ನಿಂತ್ಕೊಂತೀವಿ, ಪ್ಲೀಸ್ ನಮ್ ಫೋಟೋ ತೆಗೀರಿ. ಹಾ ಸರಿ ಮಂಜಿದು ಬೇಟ. ಹಾ ಎಲ್ರದಕ್ಕೆ ನಿಂತ್ಕೊಳ್ಳಿ, ನಮ್ದಕ್ಕೆ ಫೋಟೋಗೆ ತೆಗಿತಾವು. ಹ್ಞೂ ಬರ್ರಿ ಬರ್ರಿ, ಎಲ್ಲರೂ ಬರ್ರಿ. ಹಾ ಎಲ್ಲಾರ್ದಕ್ಕೆ ಇಲ್ಲಿಗೆ ನೋಡಿ, ಎಲ್ಲಾರ್ದಕ್ಕೂ ಸ್ಮೈಲ್ಗೆ ಬರ್ಲಿ, ಸ್ಮೈಲ್ಗೆ ಸ್ಮೈಲ್ಗೆ. ಅರೇ ನಿಮ್ದಕ್ಕೆ ಎಲ್ಲಾರ್ದಕ್ಕೆ ಸೂಪರ್ಗೆ ಬಂದಿದ್ದೀರಾ. ಆ ನಿಮ್ದಕ್ಕೆ ಎಲ್ಲಾರ್ಗೂ ಸೂಪರ್ಗೆ ಕಾಣ್ತಾ ಇದ್ದೀರಾ. ಆ thank you aunty, ನಮ್ ಫೋಟೋ ಎಲ್ಲ ತೆಗ್ದಿದ್ಕೆ. ಹಾ ಸರಿಗೆ ಸರಿಗೆ ಆಂಟಿ, ನೀವು ಎಲ್ಲರೂ ಬರ್ರಿ. Fatima aunty, Paramma aunty, Lakshmi aunty ಎಲ್ಲರೂ ಬರ್ರಿ. ಯೋ ಪ್ರದಿ, ಇವಾಗ ನೀನ್ ತೆಗಿಲ್ಲ ಫೋಟೋನ? ಹ್ಞೂ ಸರಿ ಕಣ್ಲ ಮಂಜ, ಆತು. ಅರೇ ಗುಂಡಿದಿಕ್ಕೆ ಅಜ್ಜಿ, ನಿಮ್ದಕ್ಕೆ ಬನ್ನಿ. ಏ ನಾನು ತೆಗೆಸ್ಕೊಂಡ್ ಆಗೈತೆ, ನೀವು ತೆಗ್ಸ್ಕೊಂಡ್ರವ? ಏ ಇರ್ಲಿ ಬಾರ, ಜೀವನ ಆಗಲ್ಲ. ಹ್ಞೂ ತೆಗಿಯಪ್ಪ, ಆತು. ರೆಡಿ ಸ್ಟಡಿ, ಎಲ್ಲರೂ ಸ್ಮೈಲ್.
ಸೂಪರ್. ಮಂಜಿದ ಬೇಟ, ನಿಮ್ದಕ್ಕೆ ಹುಡುಗರಿಗೆ ನಮ್ದಕ್ಕೆ ಏನ್ಗೆ ತಂದಿಲ್ಲ. ಆ ನಮ್ದಕ್ಕೆ ನಾವು ನಾಳೆಗೆ ನಿಮ್ದಕ್ಕೆ ಹುಡುಗರಿಗೆ ತಂದು ಕೊಡ್ತೇವೆ. ಇರ್ಲಿ ಬಿಡಿ ಆಂಟಿ, ಪರವಾಗಿಲ್ಲ. ನೀವು ಬಂದ್ರಲ್ಲ ನಾನು ಹುಟ್ಟಿದಬ್ಬಕ್ಕೆ ಅಷ್ಟೇ ಸಾಕು. ಹ್ಮ್ ಉಡುಗೊರೆ ಏನ್ ಬೇಡ ಬಿಡ್ರಿ. ಮಂಜ, ನಾನು ನಿನ್ ಲಕ್ಷ್ಮಿ ಆಂಟಿ ಇಬ್ರು ಸೇರ್ವಿ ನಿನ್ ಒಂದ್ ಒಳ್ಳೆ ಉಡುಗೊರೆ ತಂದಿದೀವಿ. ಹ್ಮ್ ಅದ್ನ ನಿಮ್ಮ ಅಮ್ಮನ ಕೈ ಕೊಟ್ಟಿವಿ. ಹ್ಮ್ ಆಮೇಲೆ ಇಸ್ಕ, ನಿನಗೆ ಅದೇನೋ ಅಂತಾರಲ್ಲ, ಹ್ಮ್ ಅದೇನೋ ಸರ್ಪ್ರೈಸ್, ಹ್ಮ್ ಅದನ್ನ ಕೊಟ್ಟಿದೀವಿ. <laughs> ಆಂಟಿ, ಅದು ಸರ್ಪ್ರೈಸ್ ಅಲ್ಲ, ಸರ್ಪ್ರೈಸ್. ಏನ ಎಂತದ ಒಂದ್ ಪೇಜ್. ಅಯ್ಯ, ಅದನ್ನೆಲ್ಲ ಯಾಕೆ ತರಕ್ ಹೋಗಿದ್ರಿ ತೆಗಿ. ಹ್ಮ್ ಇವನು ಉಡುಗೊರೆ ಕೊಟ್ರೆ ಸಯ್ಯ. ಅಯ್ಯ, ಅದ್ಹೆಂಗ್ ಬೊರೆ ಕಾಯಿಗೆ ಬರಕತ್ತಜ್ಜಿ? ಊಟದಬ್ಬ ಅಂತ ಬಂದು ಹ್ಮ್, ಹಂಗೆ ಬೊರೆ ಕಾಯಿಗೆ ಹೋಗಕತ್ತ, ಮಕ್ಳ ಕೈಗೆ ಏನು ಕೊಡ್ಲಿಲ್ದಂಗೆ. ಹ್ಞೂ ಅದಕ್ಕೆ ಸುಶೀಲಿನ ಕೈಯಾಗ ಕೊಟ್ಟಿವಿ. ಹ್ಞೂ ಏ ಏನ್ ಉಡುಗೊರೆ ತೊಂದ್ರೆ ಏನ್ ಸೈಯಲ್ ಬಿಡ್ರಿ. ಹ್ಮ್ ಎಲ್ಲರೂ ಬಂದು ಅವ್ನ್ ಚೆನ್ನಾಗಿಲ್ಲಿ ಇರ್ಲಿ ಅಂತ ಆರಿಸಿ ಹಾರೈಸ್ತಿರಲ್ಲ, ಹ್ಮ್ ಅದೇ ಅವನಿಗೆ ಕೊಡೋ ಉಡುಗೊರೆ. ಹ್ಮ್ ಇವನು ಅದನ್ನ ತೊಂದ್ರೆ ಕೊಡ್ಬೇಕು ಅಂತ ಇವನಿಲ್ಲ. ಹ್ಮ್ ನಿಮ್ಮ ಆಶೀರ್ವಾದನೇ ಅವನಿಗೆ ಸಾಕು. ಅದ್ ಯಾವಾಗ್ಲೂ ಇರ್ತತ್ ಬಿಡಜ್ಜಿ. ಹ್ಮ್ ಸರಿ ಸರಿ, ಹೆಂಗ ಅವ್ನ್ ಖುಷಿ ನಿಮ್ಗಳು ಖುಷಿ. ಮಂಜ ಮಂಜ, ನಾವೆಲ್ಲರೂ ಫ್ರೆಂಡ್ಸ್ ಸೇರಿ ನಿನಗೊಂದು ಉಡುಗೊರೆ ತಗೊಂಬಂದಿದೀವಿ. ಹೌದಾ? ಹ್ಞೂ ಕಣ್ಲಾ, ಅಲ್ಲಿ ಇಟ್ಟಿದೀವಿ, ತಗೊಂಬರ್ತೀನಿ ತಡಿ. ಏ ಬರ್ರೋ, ಎಲ್ಲರೂ ಸೇರಿ ಕೊಡನ್ರಿ. ಮಂಜ, ನಿನಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಾವೆಲ್ಲರೂ ಸೇರಿ ಆ, ಈ ಉಡುಗೊರೆನ ನೀನ್ ತಗೊಂಬಂದಿದೀವಿ. ಹ್ಮ್ ಇದನ್ನ ಈಗಲೇ ಬಿಚ್ಚಬೇಡ, ನಾವೆಲ್ಲ ಮನೆಗೆ ಹೋದ್ಮೇಲೆ ರಾತ್ರಿ ಬಿಚ್ಚ ನೋಡು ಏನಿತ್ತು ಅಂತ ಹೇಳಿ, ಆತಾ? ಹ್ಞೂ ಸರಿ ಕಣ್ಲ ಪ್ರದೀಪ್, thank you ಕಣ್ಲ, ಎಲ್ರಿಗೂ thanks. Happy birthday Manja. Thank you ಕಣ. Happy birthday Manja. Thank you ಕಣೆ ಸುರೇಶ. Happy birthday Manjanna. Thank you ಕಣೆ Pinky. Happy birthday Manja. Thank you ಕಣೆ ಸೌಮ್ಯ.
ಮಂಜ, ನಿನಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಧನ್ಯವಾದಗಳು ಕಣ ರಂಗ. ನೀವೆಲ್ಲರೂ ನನ್ನ ಹುಟ್ಟಿದಬ್ಬಕ್ಕೆ ಬಂದಿದ್ದು ನಂಗೆ ತುಂಬಾ ಖುಷಿ ಆಯ್ತು. ನೀವೆಲ್ಲರೂ ಸೇರಿ ನನಗೆ ಗಿಫ್ಟ್ ಬೇರೆ ತಂದು ಕೊಟ್ಟಿದ್ದೀರಾ, ನಿಮ್ಮೆಲ್ರಿಗೂ ಧನ್ಯವಾದಗಳು. ಯಮ್ಮಯ್ಯ, ಯೋಟಕ್ ಮಾಡ್ತೀಯ? ಎಲ್ರಿಗೂ ಕೇಕು ಖಾರ ತಂದ್ಕೊಡೆ ತಿನ್ನಕ್ಕೆ. ಹ್ಞೂ ತಂದ್ ಕಣತೆ, ತಂದೆ. ಆಹಾ, ಕೇಕು ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಸ್ಕೊಂಡು ತಿನ್ನದೆ. ಮಂಜ ನನಗೆ ಹೇಳಿದ್ದ, ಹ್ಞೂ ನಾನು ಜಾಸ್ತಿನೇ ಕೊಡಿಸ್ತೀನಿ ಅಂತ ಹೇಳಿ. ಹ್ಮ್ ಫಾತಿಮಾ ಆಂಟಿ, ಲಕ್ಷ್ಮಿ ಆಂಟಿ, ಪಾರಾಂಟಿ, ನೀವೆಲ್ಲರೂ ನನ್ನ ಹುಟ್ಟಿದಬ್ಬಕ್ಕೆ ಬಂದಿದ್ದು ನಂಗೆ ತುಂಬಾನೇ ಖುಷಿ ಆಯ್ತು. ನಿಮ್ಮೆಲ್ರಿಗೂ ಧನ್ಯವಾದಗಳು ಆಂಟಿ. ಏ ಇದೇನ್ ಬೇರೆಯವ್ರ ಮನೆನಾ? ನಮ್ಮ ಮನೆ ಹುಡುಗ, ನಮ್ಮ ಮನೆ ಹುಡುಗನ್ ಬರ್ತಡೆಗೆ ನಾವು ಬೋರ್ದಲ್ಲೇ ಇರಕತ್ತೇನಪ್ಪ? ಹಾ ಹ್ಞೂ ಅದಕ್ಕೆಲ್ಲ ಯಾರು ಧನ್ಯವಾದ ಹೇಳ್ತಾರ ಮನೆಯವರಿಗೆ? ತುಂಬಾ thanks aunty, ನೀವೆಲ್ಲರೂ ನನ್ನ ಮನೆ ಮಗ ಅಂತ ಅನ್ಕೊಂಡಿರಲ್ಲ, ಅಷ್ಟೇ ಸಾಕು. ಬರ್ ಬರ್ರಿ ಮಕ್ಕಳೆಲ್ಲ ಬರ್ರಿ, ಕೇಕು ಖಾರ ಎಲ್ಲ ರೆಡಿ ಐತೆ, ಬರ್ ಬರ್ತೀನಿ ಬರ್ರಿ. ಹ್ಞೂ ಹೋಗ್ ಹೋಗ್ರಿ ಮಕ್ಕಳ, ಎಲ್ರು ಹೋಗ್ರಿ, ಇಸ್ಕೊ ಹೋಗ್ರಿ. ಹೋಗ್ರಿ ಅಮ್ಮಯ್ಯರ, ನೀವು ನೀವ್ಯಾಕೆ ನಿಂತ್ಕೊಂಡಿರ? ಹೋಗ್ ಹೋಗ್ರಿ, ಇಸ್ಕೊಂಡ್ ತಿನ್ನೋಗ್ರಿ.
ಪಾಪಣ್ಣ ಹೋಗು, ನೀ ಇಸ್ಕೊಂಡ್ ತಿನ್ನೋಗು. ಅಜ್ಜಿ ಅಜ್ಜಿ, ನಾನು ನಿನ್ಗೆ ಏನೋ ಹೇಳ್ಬೇಕಾಗಿತ್ತು. ಎಲ್ಲ ಪಾಪ ಹೇಳು. ಅಜ್ಜಿ ಅಜ್ಜಿ, thank you so much ಕಣಜ್ಜಿ. ನೀನು ನನ್ನ ಬರ್ತಡೇನ ನೋಡಿ ಎಷ್ಟು ಚೆನ್ನಾಗಿ ಮಾಡಿದೆ ಅಂತೇಳಿ, ಮಾಡಲ್ಲ ಮಾಡಲ್ಲ ಅಂದು ನನ್ನ ಹುಟ್ಟಿದಬ್ಬನ ಎಷ್ಟು ಚೆನ್ನಾಗಿ ಮಾಡಿದೆ ಕಣಜ್ಜಿ. ನಾನು ಅನ್ಕೊಂಡಿದ್ದಕ್ಕಿಂತ ಜಾಸ್ತಿನೇ ಚೆನ್ನಾಗಿ ಮಾಡಿದೆ, ಅದಕ್ಕೆ ನಿನಗೆ thanks ಕಣಜ್ಜಿ. ಅಯ್ಯ, ಇದಕ್ಕೆಲ್ಲ ಯಾರ ಪಾಪ ಧನ್ಯವಾದ ಹೇಳ್ತಾರನ ಪಾಪ? ನೀನ್ ಬೇರೆನೆ, ನನ್ನ ಮೊಮ್ಮಗ. ನಿನ್ ಖುಷಿಗೆ ನಾನು ಯೂಟ್ಯೂಬ್ ಮಾಡ್ಲಿಲ್ಲ ಅಂದ್ರೆ ಹೆಂಗೆ? ನನ್ ಮುದ್ದು ಅಜ್ಜಿ. ಹ್ಞೂ ಸಾಕು ಸಾಕು, ಈ ಅಜ್ಜಿ ಹೋಗ್ಲಿಕ್ಕೆ ಸಾಕು. ಹೋಗ್ ಹೋಗ್, ನೀನು ಹೋಗ್ ಕೇಕು ಖಾರ ಇಸ್ಕೊಂಡ್ ತಿನ್ನು ಹೋಗು. ಹ್ಞೂ ಸರಿ ಕಣಜ್ಜಿ. ಅಜ್ಜಿ ನಿನಗೆ? ಯಾ, ನಾನೆಲ್ಲಿ ತಿಂತೀನಪ್ಪ? ಈ ಖಾರ ಕೇಕು ನನಗೆ ತಿಂದ್ರೆ ಆಗಕ್ಕಿಲ್ಲ, ಗಂಟ್ಲೆಲ್ಲ ಕೊರ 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 ಅಂತ ಕೆರಿತಾ ಇರ್ತತಿ. ಹ್ಞೂ ಅದೆಲ್ಲ ನಾನು ತಿನ್ನಕ್ಕಿಲ್ಲ. ಹೋಗು, ನೀನು ಇಸ್ಕೊಂಡ್ ತಿನ್ನೋಗು. ಹ್ಞೂ ಅದೇ ಆಮೇಲೆ ಅದ್ ಮೇಲೆಲ್ಲ ಬ್ಯಾಲ್ಗೆ ಇರ್ತತಲ್ಲಪ್ಪ ಆ ಕ್ರೀಮು, ಅದನ್ನೆಲ್ಲ ತಿನ್ನಕ್ ಹೋಗ್ಬೇಡಪ್ಪ. ಹ್ಞೂ ಅದು ತಿಂದೆ ಗಂಟ್ಲಾಗೆ ಹಂಗೆ ಹೊಂದ್ಕೊಂತತಿ. ಹ್ಞೂ ಮತ್ತೆ ಕೆಮ್ಮು ಗಿಮ್ ಆದೀತು. ಆ ಅದನ್ನೆಲ್ಲ ತಿನ್ಬೇಡ, ಅದನ್ನೆಲ್ಲ ತೆಗ್ದು ಹಾಕಿ ತಿನ್ನು ಆತಾ? ಹ್ಮ್ ಸರಿ ಅಜ್ಜಿ ಆತು. ಹ್ಞೂ ಹೋಗ್ ಹೋಗ್ ಇಸ್ಕೊಂಡ್ ತಿನ್ನು. ನೋಡಿದ್ರಲ್ಲ ಗೆಳೆಯರೆ, ನಮ್ಮ ಪಾಪಣ್ಣದ ಹುಟ್ಟಿದಬ್ಬದ ವಿಡಿಯೋ ಹೆಂಗಿತ್ತು ಅಂತ ಹೇಳಿ. ನಮ್ಮ ಪಾಪಣ್ಣದ ಹುಟ್ಟಿದಬ್ಬದ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.